ಇತ್ತೀಚೆಗೆ ನಾನು ಮೂಗ್ಬಟ್ಟು ಚೇಂಜ್ ಮಾಡ್ತಾ ಇಲ್ಲ. ನಾನು ಅಳಿಸ್ಲಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ ಅಲ್ಲ? ಆ ಒಟ್ನಲ್ಲಿ ನಿನಗ್ ಬೇಕು ಅಂದ್ಮೇಲೆ ಬೇಕು. ಸರಿ ಬಿಡು, ಆಯ್ತು.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಸಿಕ್ಕಾಬಟ್ಟೆ ಮಳೆ ಬರ್ತಾಯಿತ್ತು, ಹಾಗಾಗಿ ಬಿಸಿ ಬಿಸಿಯಾಗಿ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡಿದೆ. ವಡೆ ಮಾಡೋಣ, ಜೋಳ ಇತ್ತು ಮನೇಲಿ, ಜೋಳದಿಂದ ವಡೆ ರೆಡಿ ಮಾಡೋಣ ಫಸ್ಟ್ ಟೈಮ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಮೊದಲು ಈರುಳ್ಳಿನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡೆ. ಅದಾದಮೇಲೆ ನೆಕ್ಸ್ಟು ಒಂದು ಜಾರನ್ನ ತೊಗೊಂಡೆ. ಆ ಜಾರ್ಗೆ ನಾನು ಮೊದಲು ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಹಸಿರು ಮೆಣಸಿಕಾಯಿ, ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಆದಮೇಲೆ ಜೋಳನ ತೊಗೊಂಡೆ. ಜೋಳನ ಚೆನ್ನಾಗಿ ತೊಳೆದು ಅದನ್ನು ಕೂಡ ನಾನು ಗ್ರೈಂಡ್ ಮಾಡಿಕೊಂಡೆ. ಸ್ವಲ್ಪ ಅಂದರೆ ಜಾಸ್ತಿ ನುಣ್ಣಗೆಲ್ಲ ಗ್ರೈಂಡ್ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡಿ ಇಟ್ಕೋಬೇಕು. ಜೋಳನ ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಅದ್ರ ಜೊತೆ ಈರುಳ್ಳಿನ ಮಿಕ್ಸ್ ಮಾಡಿಕೊಂಡೆ. ಇದ್ರ ಜೊತೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ನೋಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನ ನಾನು ಹಾಕಿ ಮಿಕ್ಸ್ ಮಾಡಿಕೊಂಡೆ. ನಾವು ರುಬ್ಬಬೇಕಾದ್ರೇ ಮಸಾಲೆನ ಅದಕ್ಕೆ ಸ್ವಲ್ಪ ಉಪ್ಪನ್ನ ನಾವು ಸೇರಿಸ್ಕೋಬೇಕು. ಹಾಗಾಗಿ ಇಲ್ಲಿ ನಾವು ಉಪ್ಪು ಹಾಕೋಬೇಕಾದ್ರೆ ನೋಡ್ಕೊಂಡು ಹಾಕೋಬೇಕು. ಮತ್ತು ನಾನಿವಾಗ ಜೋಳ ಮತ್ತು ಈರುಳ್ಳಿ ಆಮೇಲೆ ಮಸಾಲೆ ರುಬ್ಕೊಂಡಿದ್ನಲ್ಲ ಅದನ್ನು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ನಾನು ಹಾಕಿ ಮಿಕ್ಸ್ ಮಾಡಿಕೊಂಡೆ.
ಸ್ವಲ್ಪ ಟೀ ಮಾಡ್ಕೊಳ್ಳೋಣ. ಅಮ್ಮ ಟೀ ಕುಡಿತೀಯಲ್ಲ? ವಡೆ ಮಾಡ್ತೀನಿ, ವಡೆಗೋಸ್ಕರ ಟೀ ಕುಡಿಬೇಕು ನೀನ್ ಇವತ್ತು.
ಸ್ಟವ್ ಆನ್ ಮಾಡಿದೆ, ಬಾಣಲಿನ ಇಟ್ಟೆ. ಬಾಣಲಿಗೆ ಸ್ವಲ್ಪ ಆಯಿಲ್ನ ಹಾಕಿದೆ. ನಮ್ಮ ಮನೇಲೆಲ್ಲ ಆಯಿಲ್ ಪದಾರ್ಥ ಎಲ್ಲ ತಿನ್ನೋದು ತುಂಬಾ ಕಮ್ಮಿ. ಬಜ್ಜಿ ಬೋಂಡ ಎಲ್ಲ ನಾವು ಮಾಡೋದೇ ಇಲ್ಲ. ಚೆನ್ನಾಗಿ ವಡೆ ಹಿಟ್ಟನ್ನ ಕಲಸಿ ಇಟ್ಕೊಂಡಿದ್ವಿ.
ನೋಡೋಣ ಹೇಗೆ ಬರುತ್ತದೆ.
ಈಗ ಕಾದಿರೋ ಎಣ್ಣೆಗೆ ಸ್ವಲ್ಪ ಹಾಕಿ ಟ್ರೈ ಮಾಡಬೇಕು. ಚೆನ್ನಾಗಿ ಎಣ್ಣೆ ಕಾದಿದೆ ಅಂದರೆ ಸ್ವಲ್ಪ ಉಂಡೆಗಳನ್ನ ಮಾಡಿ ವಡೆ ಥರ ನಾವು ತಟ್ಕೋಬೋದು. ಕಡಲೆಬೇಳೆಲೇ ನಾವು ವಡೆಗಳನ್ನ ಮಾಡ್ತಿದ್ವಿ, ಇನ್ನು ಬೇರೆ ಬೇರೆ ಕಾಳಲ್ಲಿ ವಡೆಗಳನ್ನ ಮಾಡ್ತಿದ್ವಿ. ಇವತ್ತು ನಾನು ಫಸ್ಟ್ ಟೈಮು ಜೋಳದಿಂದ ಮಾಡಿದೆ. ತುಂಬಾ ಚೆನ್ನಾಗಿ ಬರ್ತಿದೆ, ಚೆನ್ನಾಗಾಗಿದೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ರೆಡಿ ಆಯಿತು. ಅಮ್ಮಂಗೆ ಕೂಡ.
ಮಂಜಮ್ಮ, ಬಿಸಿ ಬಿಸಿ ಟೀ ಮತ್ತೆ ವಡೆ ರೆಡಿ ಇದೆ, ತಿನ್ನಿ.
ಟೀ ಬೇಡ ಅನ್ನಲ್ಲ.
ಕುಡಿಬೇಕು, ಸುಮ್ಮನೆ ಕುಡಿಬೇಕು, ಟೇಸ್ಟ್ ಮಾಡಬೇಕು.
ಬಿಡು, ಇಟ್ಕೊಂತೀನಿ.
ಇವತ್ತು ಪಾಪ್ಕಾರ್ನ್ ವಡೆ ಮಾಡಿದ್ದೀನಿ, ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಚೆನ್ನಾಗಿದೆ, ಹೇಗೆ ಮಾಡಿದ್ದೀನಿ ಅಂತ ಗೊತ್ತಿಲ್ಲ. ಫಸ್ಟ್ ನೀವು ನೋಡಿ, ಮಂಜಮ್ಮ ನೋಡ್ತಾರೆ.
ಹ್ಮ್ ಹ್ಮ್ ಸೂಪರ್ ಆಗಿದೆ. ನೀವು ಮನೇಲಿ ಮಾಡಿ. ಈ ರೆಸಿಪಿ ಬಗ್ಗೆ ನಾನು ಕಂಪ್ಲೀಟ್ ವಿಡಿಯೋ ಹಾಕ್ತೀನಿ. ಸೂಪರ್ ಆಗಿದೆ. ಹ್ಮ್ ಫಸ್ಟ್ ಟೈಮ್ ಮಾಡಿದ್ದು. ಹ್ಮ್
ಚೆನ್ನಾಗೈತೆ, ಸೂಪರಾಗದೆ.
ಹೌದಾ?
ಹ್ಞೂ.
ಹೇಳಿ, ಏನಾದ್ರು ಮಾತಾಡಿ. ವಡೆಗುನು ಟೀಗುನು ಕಾಂಬಿನೇಷನು ಸೂಪರ್. ನಮ್ಮ ಮನೇಲಿ ಸಾಮಾನ್ಯವಾಗಿ ಎಣ್ಣೆ ಪದಾರ್ಥ ಎಲ್ಲ ಮಾಡಲ್ಲ. ಬಜ್ಜಿ, ಬೋಂಡ ಇದೆಲ್ಲ ಮಾಡೋದೇ ಇಲ್ಲ, ಕಮ್ಮಿ. ಇವತ್ತೇನೋ ಮಾಡಿದೆ.
ಚೆನ್ನಾಗೈತೆ.
ತುಂಬಾನೇ ಚೆನ್ನಾಗಿದೆ. ನೀವು ಮನೇಲಿ ಮಾಡಿ, ಮಿಸ್ ಮಾಡಬೇಡಿ.
ಸೂಪರಾಗಿ ಮಾಡಿದ್ಯ.
ತುಂಬಾ ಜನ ಕೇಳ್ತಿದ್ರಿ, ಡೈಲಿ ಬ್ಲಾಗ್ಸ್ ಮಾಡ್ತಿದ್ರಿ, ಯಾಕೆ ಈ ನಡುವೆ ಮಾಡಲ್ಲ ಅಂತ. ಸುಮ್ನೆ ಏನೇನೋ ಕೆಲ್ಸಗಳು ಮನೇಲಿ, ಹಂಗಾಗಿ ಮಾಡಕ್ ಹೋಗ್ತಾ ಇಲ್ಲ. ಕೆಲವ್ರು ಹೇಳ್ತಾರೆ, ಏನ್ ನಿಮ್ಮೊಬ್ರು ಮನೆಯೆಲ್ಲ ಪಾತ್ರೆ ಇರೋದು, ನಿಮ್ಮೊಬ್ರು ಮನೆಯೆಲ್ಲ ಬಟ್ಟೆ ಇರೋದು ಅಂತಾರೆ. ಆದ್ರೆ ಅವ್ರಿಗಂತೂ ವಿಡಿಯೋ ಮಾಡಕ್ ಆಗಲ್ಲ, ಮಾಡೋರ್ಗು ಕೂಡ ಅವ್ರು ಸಪೋರ್ಟ್ ಮಾಡಲ್ಲ. ಯಾರು ಏನಾರು ಅನ್ಕೊಳ್ಳಿ, ನಮ್ ಪಾಡಿಗೆ ನಾವ್ ಹೋಯ್ತಾ ಇರ್ಬೇಕು ಅಷ್ಟೇ. ನೋಡಿ, ಕಷ್ಟಪಟ್ಟು ಟೀ ವಡೆ ಎಲ್ಲ ಮಾಡಿದೆ, ಕುತ್ಕೊಂಡು ತಿಂತಾ ಇದ್ರೆ ಎಷ್ಟು ಆನಂದ, ಖುಷಿ ಅಲ್ವಾ? ನಮ್ಮಮ್ಮ ಜಾಸ್ತಿ ಮಾತಾಡಲ್ಲ, ತುಂಬಾ ಕಮ್ಮಿ. ಜಗಳ ಮಾಡಿದಾಗ ಮಾತ್ರ ಅಷ್ಟೇ ಅವ್ರು ಮಾತಾಡೋದು. ಜಗಳ ಮಾಡಿದಾಗ ತುಂಬಾ ಚೆನ್ನಾಗ್ ಮಾತಾಡ್ತಾರೆ. ನಿನ್ನೆ ಫುಲ್ಲು ಗರುಮ್ ಆಗ್ಬಿಟ್ಟಿದ್ರು, ಆಮೇಲೆ ಕೂಲ್ ಆದ್ರು. ಯಾಕೆ ಅಂತ ಕೇಳಿ ಅವ್ರನ್ನೇ. ಸಿದ್ದರಾಮಯ್ಯ ಅವ್ರದ್ದು ದುಡ್ಡು ಬರುತ್ತಲ್ಲ, ಅದೆಲ್ಲ ಒಟ್ಟಿಗೆ ಒಂದ್ಸಲ ತಂದ್ರು, ಅದೆಲ್ಲ ಬಂತು ಅಂದ್ಬಿಟ್ಟು ನನಗೆ ಮೂರ್ ಸಾವಿರ ರೂಪಾಯಿ ಕೊಟ್ಟು ನನಗೆ ಮೂಗ್ಬಟ್ಟು ಕೊಡ್ಸಿದ್ರು. ಅಂದ್ರೆ ಅವ್ರೇನು ಬರ್ಲಿಲ್ಲ, ನಾನೇ ಹೋಗಿದ್ದೆ. ಏನಾದ್ರು ತಗೋ ಅಂದ್ರು. ನನ್ಗೆ ಮೂಗ್ಬಟ್ಟು ಅಂದ್ರೆ ಆಸೆ, ಅದಕ್ಕೆ ನೆಕ್ಸ್ಟ್ ತೋರಿಸ್ತೀನಿ ಮೂಗ್ಬಟ್ಟು ಯಾವ್ದು ಅಂತ. ನನ್ ಮಗಳು ಏನೋ ಬುಕ್ ಮಾಡವಳೆ, ಪಾರ್ಸಲ್ ಬಂದಿದೆ, ಏನಿರ್ಬೋದು? ಹ್ಮ್ ವಾವ್, ಏನಿದು? ಓ ಅಪ್ಪ, ಏನ್ ಬೆಡ್ಶೀಟ್ ಇದ್ದಂಗದೆ.
ಹ್ಞೂ.
ಚಳಿಗಾಲಕ್ಕೆ ಚೆನ್ನಾಗಿದೆ ಡ್ರೆಸ್ಸು. ಹ್ಮ್ ಚೆನ್ನಾಗಿದೆ. ಉಲ್ಲಂದು ಉಲ್ಲನ್ ಬಟ್ಟೆ ತರ ಇದೆ, ಚೆನ್ನಾಗಿದೆ. ಹ್ಮ್ ಏನು ಅವಾಗವಾಗ ಡ್ರೆಸ್ಗಳು ಬುಕ್ ಮಾಡ್ತಾ ಇರ್ತಾಳೆ, ಚೆನ್ನಾಗಿರುತ್ತೆ. ಅದು ನನ್ ಮಗಳು ಬುಕ್ ಮಾಡೋ ಡ್ರೆಸ್ ಅಂತೂ ಇನ್ನೂ ಸೂಪರ್. ಹೊಟ್ಟೆ ತುಂಬ್ತಲ್ಲ, ಅಡ್ಗೆ ಇನ್ನೂ ಲೇಟಾಗಿ ಮಾಡ್ತೀನಿ. ನನ್ನ ಹತ್ರ ಇಷ್ಟು ಮುಗ್ಬಟ್ಟಿದೆ. ಇದು ಹೊಸ ಮುಗ್ಬಟ್ಟೆ, ಆ ತುಂಬಾನೇ ಚೆನ್ನಾಗಿದೆ, ಆದ್ರೆ ಹಾಕೊಳ್ಳಲ್ಲ. ಇದು ಅಮ್ಮ ಕೊಡ್ಸಿದ್ದು, ಅಮ್ಮ ಮೂರ್ ಸಾವಿರ ರೂಪಾಯಿ ಕೊಡ್ತು, ತಗೊಂಡೆ. ತುಂಬಾನೇ ಚೆನ್ನಾಗಿದೆ ಇದು. ಇದು ಇವತ್ತು ಹಾಕಿಲ್ಲ. ಆಮೇಲೆ ಇನ್ನೊಂದು ಮುಗ್ಬಟ್ಟು, ಇದು ಪಿಂಕು ಮತ್ತೆ ವೈಟ್ ಸ್ಟೋನ್ ಇರುವಂಥದ್ದು, ಇದು ಹಾಕೊಳ್ಳಲ್ಲ. ಇದು ಡೈಮಂಡ್ ಮೂಗ್ಬಟ್ಟು ಅಮ್ಮಂದು. ಅಮ್ಮ ಸದ್ಯಕ್ಕೆ ಇವಾಗ ಬೇರೆದು ಹಾಕೊಂಡಿದ್ದಾರೆ. ಇದು ವೈಟ್ ಕಲ್ದು, ಇದು ಚೆನ್ನಾಗಿದೆ, ಚೆನ್ನಾಗಿ ಕಾಣುತ್ತೆ ಫೇಸ್ಗೆ. ಆದ್ರೆ ಇವಾಗ ಸದ್ಯಕ್ಕೆ ಹಾಕೋತಾ ಇಲ್ಲ, ಹಾಕೋತಾ ಇಲ್ಲ. ಇದು ಡೈಮಂಡ್ ಮೂಗ್ಬಟ್ಟು ನನ್ನ ಮಗಳು ಕೊಡ್ಸಿದ್ದು ನನಗೆ ಅಂತ. ಆ ಇದು ಆಲೆ ಸುಮಾರು ಒಂದ ಆಯ್ತು, ಒಂದು ಮೂರು ವರ್ಷ ಆಯ್ತು ಅನ್ಕೋತೀನಿ ಡೈಮಂಡ್ ಮೂಗ್ಬಟ್ಟು. ಇದು ಡೈಮಂಡ್ ಮೂಗ್ಬಟ್ಟು, ಇದನ್ನು ಕೊಡ್ಸಿದ್ಲು. ಆದ್ರೆ ಎಲ್ಲ ಹಾಕೊಳ್ಳಲ್ಲ ಸರಿಯಾಗಿ. ಮೂಗ್ಬಟ್ಟು ಅಂದ್ರೆ ನಂಗೆ ತುಂಬಾನೇ ಇಷ್ಟ. ಇದು ಪಿಂಕು, ಪಿಂಕ್ ಕಲರ್ದು, ಇದು ತುಂಬಾ ಚಿಕ್ಕದಾಯ್ತು, ಯಾವಾಗಾದ್ರೂ ಅಪರೂಪಕ್ಕೆ ಹಾಕೋತೀನಿ. ಆಮೇಲೆ ಇದೊಂದು ಮೂಗ್ಬಟ್ಟು, ಇದು ವೈಟ್ ಕಲ್ದು, ಇದು ಸುಮಾರು ಒಂದು ಐದು ಆರು ಐದಾರು ವರ್ಷ ಆಯ್ತು ಅನ್ಕೋತೀನಿ ಈ ಮೂಗ್ಬಟ್ಟು ತಗೊಂಡು. ಇದು ಚೆನ್ನಾಗಿದೆ, ಅದು ಹಾಕೊಳ್ಳಲ್ಲ. ಇದು ನನಗೆ ಗಿಫ್ಟ್ ಕೊಟ್ಟಿದ್ದು ನನ್ನ ಫ್ರೆಂಡು ನವ್ಯ ಅವರು. ಇದು ಚೆನ್ನಾಗಿದೆ ಮೂಗ್ಬಟ್ಟು. ಆಮೇಲೆ ಇದು ಬಂದು ಪಿಂಕ್ ಕಲರ್, ಇದು ಚೆನ್ನಾಗಿದೆ. ಎಷ್ಟಿದೆ ಇವಾಗ ನನ್ನ ಹತ್ರ ಮೂಗ್ಬಟ್ಟು? ಹನ್ನೊಂದು, ನಾನೊಂದು ಹಾಕಿರೋದೊಂದು ಹನ್ನೆರಡು ಮೂಗ್ಬಟ್ಟಿದೆ. ಆಮೇಲೆ ಇದು ಗೊಲ್ಸು, ಹಿಂದೆ ಎಲ್ಲ ತುಂಬಾ ಹಿಂದೆ ತುಂಬಾ ಹಿಂದಿನ ಕಾಲದಲ್ಲಿ ಇದನ್ನ ಬೀರುಕ್ಕಿ ಹಾಕಿ ಇಟ್ಕೋತಿದ್ರು. ಮತ್ತೆ ಅವಾಗೆಲ್ಲ ಗಿಫ್ಟ್ ಮಾಡ್ತಿದ್ರು ಇದನ್ನ. ಈ ಗೊಲ್ಸ್ನ ಅವಾಗ ಹಿಂದಿನ ಕಾಲದಲ್ಲೆಲ್ಲ ಗಿಫ್ಟ್ ಮಾಡ್ತಿದ್ರು. ನಮ್ಮಮ್ಮನೂ ಅಷ್ಟೇ ಫಂಕ್ಷನ್ಗಳಿಗೆಲ್ಲ ಯಾರ್ದಾದ್ರು ರಿಲೇಷನ್ಸ್ ಮದ್ವೆ ಇದೆ ಅಂದಾಗ ಅಮ್ಮ ಇದೇ ಗಿಫ್ಟ್ ಮಾಡ್ತಿದ್ರು. ಇದು ನನ್ಗೆ ನನ್ನ ಫ್ರೆಂಡು ಪಂಕಜ ಕೊಡ್ಸಿದ್ದು. ಅವರು ನನ್ಗೆ ಪರಿಚಯ ಆದಾಗ
ಅವ್ರಿಗೆ ನಾನು ಡೈಮಂಡು ಮೂಗ್ಬಟ್ಟು ಕೊಡ್ಸಿದ್ದೆ.
ಸಾಕು ಬಿಡು.
ಅವರು ನನಗೆ ಪ್ರೀತಿಯಿಂದ ನನಗೆ ಈ ಗರ್ಲ್ಸ್ನ ಕೊಡ್ಸಿದ್ರು.
ಏನಾದ್ರು ಹಾಕ್ಬೇಕು.
ಬರ್ತಡೇ ಗಿಫ್ಟ್ ಇದು, ಬರ್ತಡೇಗೆ ಅಂತಾನೆ ಅವ್ರು ಕೊಟ್ರು. ತುಂಬಾನೇ ಚೆನ್ನಾಗಿದೆ, ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಇಷ್ಟಪಟ್ಟು ಅವಾಗವಾಗ ಫಂಕ್ಷನ್ಗಳಿಗೆ ಹೋದಾಗಂತೂ ಮರೀದೆ ನಾನು ಹಾಕೋತೀನಿ. ಅದೇ ಹೇಳಲ್ವಾ, ಯಾವ್ದಾದ್ರು ಒಂದು ಒಳ್ಳೆ ಗಿಫ್ಟ್ಗಳು ಕೊಟ್ರೆ ನೋಡಿ ಹಿಂಗ್ ಉಳ್ಕೊಳ್ಳುತ್ತೆ. ಮನ್ಸಿಂದ ಕೊಟ್ಟಿರುವಂತ ಗಿಫ್ಟ್ಗಳು ನನ್ನ ಹತ್ರ ಇದೆ, ಮನ್ಸಿಲ್ದೆ ಕೊಟ್ಟಿರುವಂತ ಗಿಫ್ಟ್ಗಳು ನಾನು ಯಾವ್ದು ಇಟ್ಕೊಂಡಿಲ್ಲ. ಆ, ಇದಂತೂ ನಂಗೆ ತುಂಬಾ ಇಷ್ಟ, ಹಾಗಾಗಿ ನಾನು ಆ ಇಟ್ಕೊಂಡಿದ್ದೀನಿ. Thank you so much Pankaja, ನಂಗೆ ತುಂಬಾ ಖುಷಿ ಆಯ್ತು. ಮೊದ್ಲೆಲ್ಲ ವೈಟ್ ಸ್ಟೋನು ಮೂಗ್ಬಟ್ಟು ಹಾಕೋತಿದ್ರು. ಆ, ಇತ್ತೀಚೆಗೆ ಇಲ್ಲಿ ಹಾಕೊಳ್ಳುವಂತ ಸೈಡ್ ಮೂಗ್ಬಟ್ಟನ್ನ ಸೈಡ್ ಓಲೆ ತೆಗ್ದು ಈಗ ಮೂಗ್ಬಟ್ಟು ಹಾಕೋತಾರೆ. ಆ, ಈ ಮೂಗ್ಬಟ್ಟಂತೂ ನನ್ಗೆ ಲಕ್ಕಿ ಮೂಗ್ಬಟ್ಟು, ಹಂಗಾಗಿ ನಾನು ಆ, ಇದನ್ನ ತುಂಬಾ ಇಷ್ಟಪಟ್ಟು ಅವಾಗವಾಗ ಹಾಕೋತೀನಿ. ಇತ್ತೀಚೆಗೆ ನಾನು ಮೂಗ್ಬಟ್ಟು ಚೇಂಜ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ನನ್ಗೆ ಈ ಮೂಗ್ಬಟ್ಟು ಒಂಥರ ಲಕ್ಕಿ, ಹಾಗಾಗಿ ಈ ಮೂಗ್ಬಟ್ಟನ್ನ ನಾನು ತೆಗಿಯಕ್ಕೆ ಹೋಗ್ತಾ ಇಲ್ಲ. ಹ್ಮ್, ತುಂಬಾ ಇಷ್ಟ, ತುಂಬಾ ಸಲ ಅಬ್ಸರ್ವ್ ಮಾಡಿದೀನಿ. ಈ ಮೂಗ್ಬಟ್ಟು ಹಾಕೊಂಡಾಗ ನನ್ಗೆ ಏನೋ ಒಂದು ಪಾಸಿಟಿವ್ ಸಿಗ್ತಾ ಇದೆ. ಇನ್ನೂ ಒಂದಷ್ಟು ಮೂಗ್ಬಟ್ಟಿದೆ, ಆ ಅದನ್ನ ಅವಾಗವಾಗ ಹಾಕೋತೀನಿ. ಆ ಮೂಗ್ಬಟ್ಟು ಅಂದ್ರೆ ನನ್ಗೆ ತುಂಬಾನೇ ಇಷ್ಟ. ಆ ಹಂಗಾಗಿ ನನ್ ಮಗಳು ಪಾಪ ನನ್ ಕೇಳೋದೇ ಇಲ್ಲ. ಅವಳಿಗೆ ಏನಾದ್ರು ಒಂದ್ ದೊಡ್ಡ ಮೂಗ್ಬಟ್ಟುಗಳು ಏನಾದ್ರು ಕಾಣ್ತು ಅಂಗಡಿಗೆ ಹೋದಾಗ, ಅವಳೇನಾದ್ರು ತಗೊಳಕ್ಕೆ ಅಂತ ಹೋದಾಗ ದೊಡ್ಡ ದೊಡ್ಡ ಮೂಗ್ಬಟ್ಟಿದ್ರೆ ಸಾಕು, ಅವಳು ನಮ್ಮ ಅಮ್ಮಂಗೆ ಇಷ್ಟ ಅಂತ ಹೇಳ್ಬಿಟ್ಟು ತಗೊಬರ್ತಾಳೆ. ಹಂಗೆ ಮೊನ್ನೆ ಅಮ್ಮನೂ ಕೂಡ ದುಡ್ಡು ಕೊಟ್ಟಿದ್ರು ಅಂದ್ಬಿಟ್ಟು ಈ ಮೂಗ್ಬಟ್ಟು ತಗೊಂಡೆ. ಆ ವೈಟ್ ಸ್ಟೋನ್ದು, ಆ ಚೆನ್ನಾಗಿದೆ. ಇದು ಡೈಮಂಡ್ ಮೂಗ್ಬಟ್ಟು, ಇದು ತುಂಬಾ ಚೆನ್ನಾಗಿದೆ.
ಇಪ್ಪತ್ತೇಳು ವರ್ಷದ
ನಾನ್ ತಗೊಂಡಾಗ ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗಿತ್ತು. ಇವಾಗ ಇನ್ನೂ ಜಾಸ್ತಿ ಆಗಿದೆ ಅನ್ಸುತ್ತೆ. ಇವಾಗೆಲ್ಲ ತಗೋಬೇಕು ಅಂದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ.
ವೆಡ್ಡಿಂಗ್ ಆನಿವರ್ಸರಿ ಶುಭಾಶಯ ಕಂದೇಶ್ವರಿ.
ಇಷ್ಟು ದೊಡ್ಡದು ಬರೋದೇ ಇಲ್ಲ, ತುಂಬಾ ಚಿಕ್ಕದೇ ಬರುತ್ತೆ. ಕೆಲವ್ರಿಗೆ ಡೈಮಂಡ್ ಆಗ್ ಬರುತ್ತೆ, ಇನ್ ಕೆಲವ್ರಿಗೆ ಡೈಮಂಡ್ ಮೂಗ್ಬಟ್ ಮೂಗ್ಬಟ್ಟೆ ಆಗ್ಬೋದು, ಓಲೆನೇ ಆಗ್ಬೋದು, ಕೆಲವ್ರಿಗೆ ಆಗಲ್ಲ. ಡೈಮಂಡ್ ಹಾಕೋಕ್ ಮುಂಚೆ ಕೇಳ್ಬಿಟ್ಟು ಹಾಕೋಬೇಕು, ನಮ್ಗೆ ಆಗ್ ಬರುತ್ತಾ ಇಲ್ವಾ ಅಂತ. ಇದು ಅಷ್ಟೇ, ಇದು ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು.
ಹುಷಾರು.
ಹ್ಮ್. ಇವತ್ತಿನ ಬ್ಲಾಗು ಮುಗೀತು. ನೆಕ್ಸ್ಟು ಬೇರೆ ಬ್ಲಾಗಲ್ಲಿ ಸಿಗೋಣ. Thank you so much. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಸಪೋರ್ಟಿವ್ ಆಗಿದ್ದೀರಾ. Thank you so.